ನೋಡಿ ಗೈಸ್, ನಮ್ಮ ಫಿಗರು. ಏಯ್ ಶಿಫಾಲಿಕಾ ಆ ಕಂಪನಿ. ಗೈಸ್, ಈಗ ಸಾಂಗ್ ಆಡಬೇಕು. ಶಿಸ್ತಾಗಿ ಅಣ್ಣ ಆಡಬೇಕು ಒಂದು ಮೂಡ್ ಬಂತು ಅಂತಂದರೆ ಹತ್ತು ಗಂಟೆ ಆದರೂ ಅಷ್ಟೇ, ಹನ್ನೆರಡು ಗಂಟೆ ಆದರೂ ಅಷ್ಟೇ, ಹಿಂಗೆ ಕತ್ತಿಗೆ ಹಾಕೊಂಡು ನಿಹಾರಿಕಾ ಆಕರ್ಷಿಕ ಜೇನ ದನಿಯೋಳೆ ಮೀನು
ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ.
ಇವತ್ತು ಅನ್ಕೋತಾ ಇದ್ದೆ ಒಂದು ಸಾಂಗ್ ಮಾಡಬೇಕು ಅಂತ. ಯಾವ ಸಾಂಗ್ ಮಾಡೋದು, ಕವರ್ ಸಾಂಗ್ನ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಈಗ ರೀಸೆಂಟಾಗಿ ಬಂದಂಥ ಒಂದು ಸಾಂಗು ಗಣೇಶ್ ಅವ್ರದ್ದು ದ್ವಾಪರ್ ಅನ್ನೋ ಸಾಂಗು ಸೂಪರಾಗಿದೆ. ಸೊ ಅದಕ್ಕೋಸ್ಕರ ಇವಾಗ ಆ ಸಾಂಗ್ನೇ ಮಾಡೋಣ ಈ ವೀಕು, ಅದನ್ನೇ ಹಾಕೋಣ ಕವರ್ ಸಾಂಗ್ನ ಅಂತ ಅಂದ್ಬಿಟ್ಟು ಇದನ್ನು ಶೋ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಕಲಿತಾ ಇದ್ದೀನಿ. ಲಿರಿಕ್ಸ್ ಎಲ್ಲ ಇಲ್ಲಿ ನಾನು ನೋಟ್ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸೊ ನೀವು ನೋಡ್ಬೋದು, ಎಲ್ಲ ಬರೆದು ಇಲ್ಲಿ ಹಾಕೊಂಡಿದ್ದೀನಿ. ಹೊಸ ಸಾಂಗ್ ಅಲ್ವಾ, <laughs> ಸೊ ಗೊತ್ತಾಗಲ್ಲ. ಸೊ ಹಾಗೆ ಲಿರಿಕ್ಸ್ ಎಲ್ಲವೂ ಕೂಡ ಬರೆದು ಇಟ್ಕೊಂಡಿದ್ದೀನಿ. ಸೊ ಈಗ ಒಂದ್ಸಲ ಟ್ರೈ ಮಾಡ್ತೀನಿ. ಇದೊಂಥರ behind the scenes. So ಇನ್ನೂ ಕವರ್ ಸಾಂಗ್ ಹಾಕಿಲ್ಲ, ಈಗ ರೆಕಾರ್ಡ್ ಮಾಡಬೇಕು. ಸೊ ಜಸ್ಟ್ ಇನ್ನೂ ಕಲಿತಾ ಇದ್ದೀನಿ ಸಾಂಗ್ನ ಹೆಂಗೆ ಬರುತ್ತೆ ಏನು ಅಂತ. ಸೊ ಸಾಂಗು ಹಾಕಿದ್ಮೇಲೆ ಫಸ್ಟು ಸಾಂಗ್ ಹಾಕಿ ಅದಾದಮೇಲೆ ಈ ವಿಡಿಯೋ ಹಾಕ್ತೀನಿ ನಿಮ್ಮ behind the scenes. So ಬನ್ನಿ ಈಗ ಇದನ್ನು ರೆಕಾರ್ಡ್ ಮಾಡೋಣ, ಹೆಂಗೆ ಬರುತ್ತೆ ಏನು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಹ್ಞೂ ಆ ಕಂಪನಿ. ಗೈಸ್, ಈಗ ಸಾಂಗ್ ಆಡಬೇಕು. ಒಂದು ಸಲ ಮ್ಯೂಸಿಕ್ ಎಲ್ಲ ರೆಡಿ ಮಾಡಿದ್ದೀನಿ, ಮ್ಯೂಸಿಕ್ದೇನು ತೊಂದರೆ ಇಲ್ಲ. ಈಗ ಜಸ್ಟು ಎಲ್ಲನೂ ಕೂಡ ಸೆಟಪ್ ಮಾಡಬೇಕೀಗಷ್ಟೇ, ಇನ್ನೇನಿಲ್ಲ. ಲಾಸ್ಟು ಟೈಮು ಒಂದು ಸಾಂಗ್ ಹಾಕಿದೆ, ನೂರಾರು ಪರಿಚಯದಿ ನಿನ್ನಲ್ಲಿ ಮಾತ್ರ ಒಲವಾಯ್ತೆ.
ಎಚ್ಚರದೆ ನಾನಿರಲು ಕನಸಿನ ಕಾವ್ಯ ಶುರುವಾಯಿತೆ.
ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ, ಹಾಕಿದ್ದೀನಿ ಆಲ್ರೆಡಿ ಅಲ್ಲ. ಓಕೆ ಓಕೆ ಅಣ್ಣ ಅಣ್ಣನೇ ಎಲ್ಲ ಫುಲ್ಲು ಸೆಟಪ್ಪು ಗಿಟಪ್ಪು. ನಮ್ಗೆ ಯಾರು ಯಾರ ಅವಶ್ಯಕತೆಯೂ ಇಲ್ಲ ಗೈಸ್. ನಮಗೆ ನಾವೇ ಎಲ್ಲ ಮಾಡ್ಕೊಬಿಟ್ಟಿದ್ದೀವಿ, ನಾವೇ ಆಡ್ಕೋತೀವಿ, ನಾವೇ ಎಡಿಟ್ ಮಾಡ್ಕೋತೀವಿ, ನಾವೇ ವೀಡಿಯೋ ಮಾಡ್ಕೋತೀವಿ. ವೀಡಿಯೋ ಗೀಡಿಯೋ ಸ್ವಲ್ಪ ನಮ್ಮ ದೋಸ್ತುಗಳು ಹೆಲ್ಪ್ ಮಾಡ್ತಾರೆ. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಆಲ್ ಎಡಿಟ್ ಗಿಡಿಟ್ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಆಲ್ಮೋಸ್ಟ್ ಆಲ್ ಬರುತ್ತೆ ಗೈಸ್. ಇನ್ನೂ ತುಂಬ ಕಲಿಯೋದಿದೆ, ಕಲಿಯೋಣ, ಮಾಡೋಣ. ಏನಂತೀರ ಗೈಸ್? ನಾವು ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಅವ್ರು ಇವ್ರು ಹಿಡಿಬೇಕಾಗಿಲ್ಲ, ಯಾರನ್ನೂ ಏನೂ ಮಾಡಬೇಕಾಗಿಲ್ಲ. ಶಿಸ್ತಾಗಿ ಅಣ್ಣ ಆಡಬೇಕು ಒಂದು ಮೂಡ್ ಬಂತು ಅಂತಂದರೆ ಹತ್ತು ಗಂಟೆ ಆದರೂ ಅಷ್ಟೇ, ಹನ್ನೆರಡು ಗಂಟೆ ಆದರೂ ಅಷ್ಟೇ, ಹಿಂಗೆ ಕತ್ತಿಗೆ ಹಾಕೊಂಡು ನಿಹಾರಿಕಾ ಆಕರ್ಷಿಕ ಜೇನ ದನಿಯೋಳೆ ಮೀನು ಅದೊಂದು ಡ್ಯಾನ್ಸ್ ಮಾಡಬೇಕು ಅವನಚ್ಚಿ. ಏನಂತೀರ ಗೈಸ್?
ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ.
ಬೇರೆ ದಾರಿನ.
ನೋಡಿ ಗೈಸ್, ನಮ್ಮ ಫಿಗರು. ಏಯ್, ನೋಟಿಫಿಕೇಶನ್ ಬರ್ತಾ ಇದೆ. Yeah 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 that's Radhika Pandit. Everywhere Radhika Pandit. ನನ್ನ ಫೋನಲ್ಲೂ ರಾಧಿಕಾ ಪಂಡಿತ್, ಸಿಸ್ಟಮಲ್ಲೂ ರಾಧಿಕಾ ರಾಧಿಕಾ ಪಂಡಿತ್, ಎಲ್ಲ ಕಡೆ ಪಂಡಿತ್ ಪಂಡಿತ್ ಪಂಡಿತ್. ಫಿಲಮ್ ಮಾಡಿಲ್ಲ ಅಂದರೂ ರಾಧಿಕಾ ಫ್ಯಾನ್ ಗೈಸ್ ನಾವು. ಯಾಕೆಂದರೆ ಆ ಕ್ಯಾರೆಕ್ಟ್ರು ಅವನಜ್ಜಿ ಏನು ಹೇಳ್ತೀರ ಅದು. ಜೇನದನಿಯೋಳೆ ಮಾನವನಿಯೋಳೆ ಇದೆ ಸಾಂಗ್ ಹೆಸರು ಮರ್ತೋಯ್ತು ನಂಗೆ. dwapara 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 ಜೇನದನಿಯೋಳೆ ಮಾನಯೋಳೆ ಸಿಕ್ಕಾಗಿದೆ. ಸೂಪರ್ ಇದೆ ಗೈಸ್ ಸಾಂಗ್ ಮಾತ್ರ. ಅವನಜ್ಜಿ ನನ್ನ ವಯಸ್ಸಲ್ಲಿ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಹಾಳೇನು ಮಾಡಲ್ಲ, ಚೆನ್ನಾಗಿ ಮಾಡ್ತೀನಿ ಅನ್ಕೋತೀನಿ, ನೋಡೋಣ. ನಿಹಾರಿಕಾ ಇನ್ನು ಈ ಬಟ್ಟೆ ಎಲ್ಲ ಕಾಣಿಸುತ್ತಲ್ಲ ನಿಮಗೆ? ನಿಮಗೆ ಕಾಣಿಸುತ್ತೆ ಅಂತ ಏನು ಎತ್ತಿಡ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಸ್ಪೇಸ್ ಬೇಕಲ್ವ, ಅದಕ್ಕೋಸ್ಕರ ಎತ್ತಿಡ್ತಾ ಇದ್ದೀನಿ ಗೈಸ್. ನಿಹಾರಿಕಾ ಜೇನದನಿಯೋಳೆ ಬಾನ ಕನೆಯೋಳೆ ನಿನ್ನ ಕನವಾಗಿದೆ. ಲಿರಿಕ್ಸ್ ನೋಡಿದೆ, ದೇವರಣೆಗೂ ಲಿರಿಕ್ಸ್ ಗೊತ್ತಿಲ್ಲ, ಹೊಸದಲ್ವ ಗೈಸ್, ಇನ್ನೂ ಲಿರಿಕ್ಸು ಗೊತ್ತಾಗಲ್ಲ ಸಡನ್ನಾಗಿ. ನೋಡ್ಕೊಂಡು ಆಡ್ಬೋದು, ಏನು ತೊಂದರೆ ಇಲ್ಲ, ನೋಡ್ಕೊಂಡು ಆಡೋ ರೇಂಜಿಗೆ ಕಲ್ತಿದ್ದೀನಿ. ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೇನು ಇಷ್ಟು ಎಫರ್ಟ್ಸ್ ಹಾಕೋಂಗಿಲ್ಲ, ಬಟ್ ಸಾಂಗ್ ಮಾಡಬೇಕಾದ್ರೆ ಹೆವಿ ಎಫರ್ಟ್ ಹಾಕ್ಬೇಕು ಗೈಸ್. ಅದನ್ನು ಮಾಡಿ ರೆಕಾರ್ಡ್ ಮಾಡಿ ಸೈಲೆಂಟಾಗಿರಬೇಕು, ಆಮೇಲೆ ಅದನ್ನು ಬೇರೆ ಅದನ್ನ ಇದು ಮಾಡ್ಕೊಂಡು ಯಪ್ಪ ಹೆಣ ಬಿದ್ದೋಗುತ್ತೆ ಗೈಸ್. ಅವೆಲ್ಲ ಮಾಡೋಷ್ಟ್ರೊಳಗೆ ತಲೆ ಕೆಟ್ಟೋಗುತ್ತೆ ಒಂದೊಂದ್ಸಲ. ಬಟ್ ಅದು ಏನಂತೀರ, ಬಿಡೋಕ್ಕಾಗುತ್ತಾ ಹಂಗಂತ? ಅವನ ಅಜ್ಜಿ ಯಾರ್ಯಾರೋ ನನ್ನ ಬಗ್ಗೆ ಮಾತಾಡ್ತಾರೆ ಗೈಸ್, ಬಿಟ್ಬಿಡ್ತೀವಾ? ಉಯ್ದು ಬಿಡೋದೆ ಗೊತ್ತಲ್ಲ. ರಾಜ ಹುಲಿ, ಎಷ್ಟು ಜನ ರಾಜ ಹುಲಿ ಸಿನಿಮಾ ರೀ ರಿಲೀಸ್ ಆಗಿದೆ, ಯಾರು ಹೋಗ್ತೀರಾ? ಯಾರು ಹೋಗ್ತಾ ಇದ್ದೀರಾ? ನಾನಂತೂ ಹೋಗ್ತಾ ಇದ್ದೀನಿ. ನಾಳೆಗೆ ರಿಲೀಸ್ ಆ್ಯಕ್ಚುಲಿ. ಈ ವಿಡಿಯೋ ಮಾಡ್ತಾರೆ ನಾನು ಗುರುವಾರ, ನಾಳೆ ಶುಕ್ರವಾರ. ಬಟ್ ವೀಡಿಯೋ ಹಾಕೋದು, ಈ ವಿಡಿಯೋ ಅಪ್ಲೋಡ್ ಮಾಡೋದು ನಾನು ಲೇಟು. ಫಸ್ಟು ಕವರ್ ಸಾಂಗ್ ಹಾಕಿ, ಆಮೇಲೆ dwapara ಸಾಂಗ್ ಹಾಕಿ, ಆಮೇಲೆ behind the scenes ಹೊಡೆಯೋದು, ಅದಕ್ಕೆ ಲೇಟ್ ಆಗುತ್ತೆ. ಅಷ್ಟರಲ್ಲಿ ರಾಜ ಹುಲಿ ಬಂದು ಒಂದೆರಡು ಮೂರು ದಿನ ಆಗಿರುತ್ತೆ. ಯಾರ್ಯಾರು ನೋಡಿದ್ರಿ ಸೆಕೆಂಡ್ ಟೈಮು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಈಗ ಎಲ್ಲ ಸೆಟಪ್ ಆಗಿದೆ. ಸೊ ಈಗ ಜಸ್ಟ್ ಆಡೋದಷ್ಟೇ ಬಾಕಿ. ಜೇನದನಿಯೋಳೆ ಮಾನಗನೆಯೋಳೆ ಸಿಕ್ಕಾಗಿದೆ ಅಂತ ಮ್ಯೂಸಿಕ್ಕೆಲ್ಲ ಆ್ಯಡ್ ಮಾಡಿದೆ. ಒಂದ್ಸಲ ಕೇಳ್ತೀನಿ ಹೆಂಗೆ ಬರುತ್ತೆ ಇದರಲ್ಲಿ.
Dwapara ದಾಟುತ್ತಾ ನನ್ನನೇ ನೋಡುತ್ತಾ ಬಂದನೇ. ಸೇ ಗಾಯ್ಸ್, ಸೆಕ್ಸಿಯಾಗಿ ಬರ್ತಾ ಇದೆ ವಾಯ್ಸ್ ಮಾತ್ರ. ಅವನ ಅಜ್ಜಿ ಏನಂತೀರ, ನಾನು ಈ ಎಕ್ಸ್ಪ್ರೆಸ್ ಮಾಡೋಕ್ಕಾಯ್ತಲ್ಲ ನಿಮಗೆ. ಪರ್ಫೆಕ್ಟು, ಅಣ್ಣನ ವಾಯ್ಸು ಪರ್ಫೆಕ್ಟಾಗಿ ಸೂಟ್ ಆಗ್ತಾಯಿದೆ. ಈ ಸಾಂಗ್ ಮಾಡೇ ಮಾಡ್ತೀನಿ, ಆದಂಗಾಗೋಗ್ಲಿ.
ಬೇರೆ ದಾರೀನು ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕಾ ಆಕರ್ಷಿಕಾ.
ಸೊ ಈಗ ಬನ್ನಿ, ಈ ಸಾಂಗ್ ನಾನು ಯೂಟ್ಯೂಬಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ, ಒಂದ್ಸಲ ಆಡೋಣ, ಹೆಂಗೆ ಬರುತ್ತೆ ಅಂತ ಟ್ರೈ ಮಾಡೋಣ. ಓಕೆ, ಸೂಟ್ ಆಗುತ್ತೆ ಅನ್ಕೋತೀನಿ ನನಗೆ, ನೋಡೋಣ. ಹ್ಞೂ dwapara ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಎಲ್ಲದ ರಾಗಮಾಲಿಕೆ, ಸಖಿ ಸಖಿ ನನ್ನ ರೂಪಸಿ ಸುಖಿ ಸುಖಿ ನಿನ್ನ ಮೋಹಿಸಿ ನೀನೇ ನನ್ನ ಪ್ರೇಯಸಿ, ಜೇನದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರೀನು ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ, ನಿಹಾರಿಕಾ ಆಕರ್ಷಿಕಾ ಅನಾಮಿಕಾ ಹೆಸರೇನೆ, ವರೋನಿಕಾ ಶಿಫಾಲಿಕಾ ಇವಂಶಿಕಾ ನೀನೇ, ವೆರೋನಿಕಾ, ಏನಿದು ವೆರೋನಿಕಾ. ಓಕೆ, ಸೊ ಈ ಸಾಂಗ್ ಒಂಥರ ಸಖತ್ತಾಗೈತೆ ಗೈಸ್ ಆ್ಯಕ್ಚುಲಿ. ಸೊ ಫಸ್ಟು ನಾನು ಕೇಳಿದಾಗ ಇಲ್ಲಿ ಇದು ಜೇನ ದನಿಯೋಳೆ ಅಂತಿದೆ ನೋಡಿ, ಅಲ್ಲಿಂದ ಚೆನ್ನಾಗೈತೆ ಅನ್ನಿಸ್ತಿತ್ತು. ಯಾಕಂತಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ ಅದೇ ಚೆನ್ನಾಗಿ ಟ್ರೆಂಡ್ ಆಗ್ತಿದ್ದು ಆ ಆ ಸ್ಪಾಟಲ್ಲಿ, ಅಂದರೆ ಆ ಆ ಟೈಮಿಂಗ್ಸಲ್ಲಿ. ಬಟ್ ಈ ಸಾಂಗ್ನ ಕೇಳಿದ್ಮೇಲೆ ಸ್ಟಾರ್ಟಿಂಗ್ ಲೈನ್ಸು ನನಗೆ ತುಂಬ ಇಷ್ಟ ಆಯಿತು. ಅಂದರೆ dwapara ದಾಟುತ್ತಾ ಇದು ಇದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಟ್ಟಿನಲ್ಲಿ ಈ ಪ್ಯಾರ ಅಂತೂ ಫುಲ್ಲು ಸೂಪರಾಗಿದೆ, ಪರ್ಫೆಕ್ಟಾಗಿದೆ. ಸೊ ಫುಲ್ ಸಾಂಗ್ ಮಾಡ್ತಾಯಿಲ್ಲ, ಇದು ಇಷ್ಟನ್ನ ಮಾಡೋಣ ಅಂತ ಅಂದ್ಕೊಂಡು ಈಗ ಆಡೋದ್ನಲ್ಲ ಅಷ್ಟು. ಸೊ ಈಗ ಜಸ್ಟು ಒಂದು ರೇಂಜ್ಗೆ ಆಲ್ಮೋಸ್ಟ್ ಅಲ್ಲೂ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಹೇಳ್ತೀನಿ. ಸೊ ವಿತೌಟ್ ವೋಕಲ್ಸ್ ಆಡಬೇಕಲ್ಲ, ಆವಾಗ ಗೊತ್ತಾಗುತ್ತೆ ನಂದು ಹೆಂಗೆ ಬರುತ್ತೆ ಔಟ್ಪುಟ್ಟು ಅಂತ.
ಜೇನದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರೀನು ಇಲ್ಲ ನನಗಿನ್ನು ನೀನು
ಕಾಗಿದೆ ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.